ಬೋಲೋ ಭಾರತ್ ಮಾತಾ ಕಿ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಶಿವರಾಜ್ ಕುಮಾರ್ಗೆ ಬೋಲೋ ಭಾರತ್ ಮಾತಾ ಕಿ.
ನಾವೆಲ್ಲ ಒಂದು, ನಾವೆಲ್ಲ ಒಂದು,
ನಾವೆಲ್ಲ ಹಿಂದೂ. ಕಮಲ ಹಾಸನ್ಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ,
ಕಮಲ ಹಾಸನ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕನ್ನಡ ಭಾಷೆಯ ನಾಡ ನುಡಿಗೆ ದ್ರೋಹ ಮಾಡಿದಂತಹ ಕಮಲ ಹಾಸನ್ಗೆ ಧಿಕ್ಕಾರ, ಧಿಕ್ಕಾರ,
ಜೈ. ಬೇಕೇ ಬೇಕ ಹಾಸನ್ಗೆ ಕಮಲ ಹಾಸನ್, ಕಮಲ ಹಾಸನ್ ಕ್ಷಮೆ ಕೇಳ್ಬೇಕು.
ಧಿಕ್ಕಾರ, ಧಿಕ್ಕಾರ.
ಕಮಲ ಹಾಸನ್, ಕಮಲ ಹಾಸನ್ ಧಿಕ್ಕಾರ,
ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಕಮಲಾಸನ್ಗೆ ಧಿಕ್ಕಾರ.
ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ? ಧಿಕ್ಕಾರ, ಧಿಕ್ಕಾರ,
ಕಮಲ ಹಾಸನ್ಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಕಮಲ ಹಾಸನ್ಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲ ಎಲ್ಲದರಲ್ಲೂ ಇವನು ತಿಂದು ಯಾರದು ಕಮಲ್ ಹಾಸನ್ ದೇಶದವನೇ ತಾನೇ, ಯಾಕೆ ಈ ಥರ ನಮ್ಮ ಕನ್ನಡ ನಾಡಿನ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ ಅಂದರೆ ನಾವು ಖಂಡಿಸ್ತೀವಿ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ಇಲ್ಲಿ ಕಾಶ್ಮೀರದಲ್ಲಿ ಪೆಹಲ್ಗಾಮ್ನಲ್ಲಿ ಇಪ್ಪತ್ತೇಳು ಜನ ಯಾರು ನಮ್ಮ ಭಾರತೀಯರನ್ನ ಗುಂಡಿಟ್ಟು ಕೊಲ್ತಾರೆ. ಏನಕ್ಕೆ ಕೊಲ್ತಾರೆ? ನೀನು ಹಿಂದೂನಾ ನೀನು ಹಿಂದೂನಾ ಅಂತ ಚೆಕ್ ಮಾಡಿ ಚೆಕ್ ಮಾಡಿ ಕೊಂದಾಗ ಇವನ ಕೈಲಿ ಏನು ಮಾತಾಡೋಕ್ಕಾಗಲಿಲ್ಲ. ಆದರೆ ಇವನು ಪಿಕ್ಚರ್ ಪ್ರಮೋಷನಿಗೆ ಬಂದಾಗ ಇಲ್ಲಿ ಬೆಂಗಳೂರಿಗೆ ಬಂದ್ಬಿಟ್ಟು, ಅಲ್ಲ ಇದು ಅಲ್ಲಿ ಕರೆದ್ಬಿಟ್ಟು ಮದ್ರಾಸಲ್ಲಿ ಯಾರು ಶಿವಣ್ಣನವ್ರನ್ನ ಕರೆದ್ಬಿಟ್ಟು ಎದುರುಗಡೆ ಕೂರಿಸ್ಕೊಂಡು ಇವನು ಕನ್ನಡದ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತಾನೆ ಅಂದ್ರೆ ಇವನಿಗೆ ಇವನ್ ಪಿಕ್ಚರ್ನೆಲ್ಲ ನಾವು ಧಿಕ್ಕಾರ ಮಾಡ್ಬೇಕು, ಬಹಿಷ್ಕಾರ ಮಾಡಬೇಕು. ಯಾಕೆ ಅಂತಂದ್ರೆ ಇವನು ದೊಡ್ಡ ಕಲಾವಿದ, ದೊಡ್ಡ ಕಲಾವಿದ ನಾವು ಭಾಳ ಗೌರವಿಸ್ತಾ ಇದ್ವಿ. ಏ ಬಿಡಪ್ಪ ಭಾಳ, ಯಾಕೆ ಅಂದರೆ ಕನ್ನಡದಲ್ಲಿ ಬಂದಂಥ ಒಂದು ಪಿಕ್ಚರ್ ಬಂತು, ಯಾವುದೋ ಮುಂದೆ ಬನ್ನಿ ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ ಅಂತ ಹೇಳ್ಬಿಟ್ಟು ಈಗ ಮುಂದೆ ಕೂರಿಸ್ಕೊಂಡು ಯಾರನ್ನ ಶಿವಣ್ಣನವ್ರನ್ನ ಈ ಥರ ಹೇಳಿದಾನೆ. ಯಾಕೆಂದ್ರೆ ಎಲ್ಲರೂ ಅಸಮಾಧಾನ ಆಗುತ್ತೆ. ಶಿವಣ್ಣನವರ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಬಗ್ಗೆ ಇಡೀ ರಾಜ್ಯ ಅಲ್ಲ, ಇಡೀ ದೇಶ, ಇಡೀ ಪ್ರಪಂಚ ತುಂಬ ಅಭಿಮಾನ ಪಡ್ತದೆ. ಅಂತ ಒಂದು ಸಂದರ್ಭದಲ್ಲಿ ಇವನು ಎದುರುಗಡೆ ಕೂತ್ಕೊಂಡು ಮಾತಾಡಿದಾನೆ. ಪಾಪ ಅನ್ಯತ ಶಿವಣ್ಣ ಅವ್ರ ಮೇಲೆ ಆರೋಪ ಬರಂಗ್ ಕೂಡ ಮಾಡಿದ್ದಾನೆ. ಇದನ್ನ ನಾವು ಖಂಡಿಸ್ತೀವಿ. ಅವತ್ತೆಲ್ಲೋಗಿದ್ದ ಪೆಹಲ್ಗಾಮಲ್ಲಿ ಅಷ್ಟು ಇಪ್ಪತ್ತೇಳು ಜನ ಶೂಟ್ ಮಾಡಿದಾಗ ಇವನು ಅವತ್ತು ಯಾಕೆ ಹೇಳಿಕೆ ಕೊಡ್ಲಿಲ್ಲ? ಅವತ್ತು ದೇಶ ಕಾಣಿಸ್ಲಿಲ್ವ ಇವನಿಗೆ? ಭಾಷೆ ಕಾಣಿಸ್ಲಿಲ್ವ ಇವನಿಗೆ? ಯಾರಿಗೆ? ಓ ಹಿಂದೂ ವಿರೋಧಿನ ನೀನು? ನಿನ್ ಪಿಕ್ಚರ್ ಎಲ್ಲ ಇಲ್ಲಿ ನೋಡ್ಬೇಕಾ ನಾವು? ನೀನು ನಮ್ಮ ಭಾರತ ದೇಶದವನಲ್ವಾ ನೀನು? ಫಸ್ಟ್ ಹೇಳು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ಒಂದು ಒಂದು ನಾವು ಒಟ್ಟ ಬದುಕ್ತಿರೋ ಒಂದು ಇದರಲ್ಲಿ ಇಲ್ಲಿ ಅನ್ನ, ಇಲ್ಲಿ ಜಲ, ಇಲ್ಲಿ ನೀರು ಕುಡಿದ್ಬಿಟ್ಟು ಈ ಥರ ನೀನು ಮಾತಾಡ್ತೀಯಲ್ಲ, ಇದು ತಪ್ಪಲ್ವಾ ಇದು? ಅವತ್ತೆಲ್ಲೋಗಿದ್ದೆ ಕಮಲ್ Hasssn, ನೀವು ಎಲ್ಲೋಗಿದ್ರಿ ಅವತ್ತು ಅಂತ ನಾನು ಹೇಳಿ ಅವರು ಯಾವತ್ತು ಯಾವ ಬಂದು ಇಲ್ಲಿ ಕ್ಷಮೆ ಕೇಳಬೇಕು. ಅದು ಕರ್ನಾಟಕದಲ್ಲಿ ಬಂದು ಶಿವಣ್ಣನವರ ನಮ್ಮ ಅಭಿಮಾನಿಗಳ ಮುಂದೆ ಅವ್ರು ಬಂದು ಕೂತು ಕ್ಷಮೆ ಕೇಳಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಮೊದಲಿಗೆ ನಮ್ಮ ಕನ್ನಡ ಮಾತೆಗೆ ಜಯವಾಗಲಿ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲದಿಂದನೂ ಕೂಡ ನಾವು ಕನ್ನಡ ಪರ ಹೋರಾಟದಲ್ಲಿದ್ದು ನಾವು ಬಂದಿದ್ದೇವೆ. ಕನ್ನಡ ನಾಡು ನುಡಿಗೋಸ್ಕರ ಇರುವಂಥ ಕುಟುಂಬ ರಾಜ್ಕುಮಾರ್ ಅವ್ರ ಮನೆ ಕುಟುಂಬ. ಅವಿವೇಕಿ ಕಮಲ್ Hasssn, ಅವನನ್ನು ಅವನನ್ನು ಯಾವ ರೀತಿ ಬೈಬೇಕಂತ ಗೊತ್ತಾಗ್ತಾ ಇಲ್ಲ. ಆದರೆ ಅವನ ಒಂದು ಸಿನಿಮಾ ರಂಗದ ಒಂದು ಪ್ರಚಾರಕ್ಕೋಸ್ಕರ ಶಿವರಾಜ್ಕುಮಾರ್ ಅವ್ರನ್ನ ಕರೆಸ್ಬಿಟ್ಟು ಅವಹೇಳನಕಾರಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅವಮಾನ ಮಾಡಿದ್ದಾನೆ. ಅದು ತಪ್ಪದು. ಅವನು ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕದಲ್ಲೇ ಅವನು ಜೀವನ ಮಾಡಿದ್ದಾನೆ, ಅನ್ನ ತಿನ್ನಿದ್ದಾನೆ. ಅದು ಅಲ್ಲದೆ ನಮ್ಮ ಕರ್ನಾಟಕದಿಂದ ತಮಿಳ್ನಾಡಿಗೆ ನೀರು ಬಿಟ್ಟು ಅವ್ರು ಊಟ ಮಾಡ್ಬೇಕು ಅವರು. ಅಂಥ ಪರಿಸ್ಥಿತಿ ಇಟ್ಕೊಂಡು ನಮ್ಮ ಕರ್ನಾಟಕ ನಮ್ಮ ತಾಯಿ ನುಡಿ ಬಗ್ಗೆನೇ ಅವನು ಕೇಳೋಕೆ ಮಾತಾಡಿದ್ದಾನೆ ಅಂದರೆ ಅವ್ನಿಗೆ ಎಷ್ಟು ದುರಹಂಕಾರಿ. ಕ್ಷಮೆ ಕೇಳೋಕ್ಕೂ ಅವನಿಗೆ ಅರ್ಹತೆ ಇಲ್ಲ. ಅವನ ಅವನ ಒಂದು ಹೋರಾಟನ ಖಂಡಿಸ್ಬಿಟ್ಟು ನಾವು ಇವತ್ತು ನಮ್ಮ ರಾಜ್ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ಅಭಿಮಾನಿಗಳ ಸಂಘದ ವತಿಯಿಂದ ನಾವಿಲ್ಲಿ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಆದರೆ ನಮ್ಮ ರ ಶಿವರಾಜ್ಕುಮಾರ್ ಬಗ್ಗೆ ಕೆಲವು ಫೇಸ್ಬುಕ್ಕಲ್ಲಿ ಅವಹೇಳನಕಾರಿಯಾಗಿ ಶಿವರಾಜ್ಕುಮಾರ್ ಏನೋ ಅಲ್ಲಿದ್ದು ಏನೋ ಅವರೇನೋ ಮಾತಾಡಲಿಲ್ಲ ಅಂತಾರೆ. ಹೇಗೆ ಮಾತಾಡೋಕ್ಕಾಗುತ್ತೆ? ಅಲ್ಲಿ ಅಷ್ಟು ಸಾವಿರಾರು ಜನ ಇರ್ತಾರೆ. ಶಿವರಾಜ್ಕುಮಾರ್ ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ, ಅವರು ಅದ್ರ ಬಗ್ಗೆನೂ ಪಾಪ ಅವ್ರ ಚಿಂತನೆ ಅವ್ರಿಗಿರುತ್ತೆ, ಏನೋ ಒಂದು ಅಭಿಮಾನಕ್ಕೆ ಹೋಗಿರ್ತಾರೆ. ಅವ್ನು ಕರೆದ್ಬಿಟ್ಟು ಶಿವಣ್ಣಂಗೆ ಈ ಥರ ಅವಮಾನ ಮಾಡಬಾರ್ದಾಯ್ತು. ಅವನು ಅವನಿಗೆ ಧಿಕ್ಕಾರ ಇರಲಿ, ಅವನಿಗೆ ಕಮಲ್ Hassanಗೆ. ರಾಜ್ಕುಮಾರ್ ಅವರು ಮುಂದೆ ಹಿಂದೆ ಕನ್ನಡ ನಾಡು ನುಡಿಗೋಸ್ಕರ ಹೋರಾಟ ಮಾಡ್ಬೇಕಾದ್ರೆ ಎಂಬತ್ಮೂರನೇ ಇಸ್ವಿನಲ್ಲಿ ಇವರು ಕನ್ನಡ ಚಳುವಳಿಗಾರರು ಅಂತ ಹೇಳಿದ್ದಾನೆ. ಯಾರು ಇವನು ಚಿತ್ರೀಕರಣದಲ್ಲಿ ರಾಜ್ಕುಮಾರ್ ಅವ್ರಿಗೆ ಹೊಡೆದು ಕಳಿಸಿದ್ದಾರೆ, ಯಾರು ತಮಿಳ್ನಾಡವರು. ಅಷ್ಟು ಹಿಂದಿನ ಶತ್ರುತ್ವ ಅವ್ರಿಗೆ ರಾಜ್ಕುಮಾರ್ ಕುಟುಂಬದ ಮೇಲೆ, ರಾಜ್ಕುಮಾರ್ ಮೇಲೆ. ಆದರೂ ಅವರು ತುಂಬ ಬೆಲೆ ಕೊಟ್ಕೊಂಡು ಅವ್ರಿಗೆಲ್ಲ ಒಂದು ಗೌರವ ಕೊಟ್ಕೊಂಡಿರ್ತಾರೆ ಅಂತ ನಮ್ಮ ಆಗ್ರಹ ಏನಿಲ್ಲ. ಅವನು ಅವನು ಕಮಲ್ Hasssn ಕ್ಷಮೆ ಕೇಳಬೇಕು. ನಮ್ಮ ನಾಡು ನುಡಿ ಬಗ್ಗೆ ಅವನು ಹಗುರವಾಗಿ ಮಾತಾಡಿದಾನಲ್ಲ, ಅವ್ನು ಕ್ಷಮೆ ಕೇಳಬೇಕು. ಅವನು ದಡ್ಡ. ನಮ್ಮ ಕನ್ನಡ ಭಾಷೆ ಯಾವ ಮಟ್ಟದಲ್ಲಿದೆ ಅಂದರೆ, ಒಂದು ನೂರು ರೂಪಾಯಿ ನೋಟು ತಗೊಳ್ಳಿ, ಐನೂರು ರೂಪಾಯಿ ನೋಟು ತಗೊಳ್ಳಿ, ನಾಲ್ಕನೇ ಭಾಷೆ ನಮ್ಮದು. ಅದ್ರ ಬಗ್ಗೆ ಅವನು ಅದನ್ನು ತಿಳ್ಕೊಳ್ಳಿ. ಅವ್ರ ತಮಿಳು ಭಾಷೆ ಅದ್ರ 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 ಕೆಳಗಡೆ ಇದೆ, ಒಂಬತ್ತನೇ ಭಾಷೆ ಅದು. ಅದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ಅವನು ಅವನಿಗೆ ಧಿಕ್ಕಾರ ಇರಲಿ ನಮ್ಮ ಕಡೆಯಿಂದ. ಮತ್ತು ಇನ್ನೊಂದು, ರಾಜ್ಕುಮಾರ್ ಕುಟುಂಬದ ಬಗ್ಗೆ ಯಾರೇ ಆಗಲಿ ಮಾತಾಡಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಸುಮ್ಮನೆ ಸುಮ್ಮನೆ ಶಿವರಾಜ್ಕುಮಾರ್ ಅವ್ರ ಬಗ್ಗೆ ಕೇವಲ ಮಾತಾಡೋದು ಅವೆಲ್ಲ ತಪ್ಪದು. ಅದನ್ನೆಲ್ಲ ನಾವು ಖಂಡಿಸ್ತೀವಿ. ಬರೀ ಫೇಸ್ಬುಕ್ಕಲ್ಲ, ಈ ಥರ ಒಂದು ನೇರವಾಗಿ ಬಂದಿದ್ದಾನೆ ಪತ್ರಿಕಾಗೋಷ್ಠಿ ಮಾಡಿ ಅವ್ರು ಮಾತಾಡಲಿ, ಶಿವರಾಜ್ಕುಮಾರ್ ಏನು ತಪ್ಪು ಮಾಡಿದ್ದಾರೆ ಅಂತ. ಅದನ್ನು ಆಮೇಲೆ ನಮ್ಗೆ ಅದನ್ನ ಅದ್ರ ಬಗ್ಗೆ ಉತ್ತರ ಕೊಡ್ತೀವಿ.